ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಇಂದಿನ ಚಿನ್ನದ ಬೆಲೆ. ಇತ್ತೀಚಿನ ದಿನಗಳಲ್ಲಿ ಬಂಗಾರದ ಬೆಲೆಯಲ್ಲಿ ಕಂಡುಬಂದಿರುವ ಅಚಾನಕ್ ಕುಸಿತ, ಏರಿಳಿತ ಭಾರತೀಯ ಬಂಡವಾಳ ಮಾರುಕಟ್ಟೆ ಮತ್ತು ಗ್ರಾಹಕರಲ್ಲಿ ಅತಿಯಾದ ಚರ್ಚೆಗೆ ಕಾರಣವಾಗಿದೆ. ಬಂಗಾರವು ಶಾಶ್ವತ ವಸ್ತುವಾಗಿ ಕರೆಯಲ್ಪಡುವ ಕಾರಣ ಅದರ ದರದಲ್ಲಿ ಆಗುವ ಯಾವುದೇ ಬದಲಾವಣೆಗಳು ಆರ್ಥಿಕತೆಯ ಮೇಲೆ ಮಹತ್ತರ ಪರಿಣಾಮ ಬೀರುತ್ತವೆ. ಭಾರಿ ಪ್ರಮಾಣದಲ್ಲಿ ಚಿನ್ನ ಖರೀದಿ ನಡೆದಿದೆ. ದಸರಾ, ದೀಪಾವಳಿ ಹೀಗೆ ಹಬ್ಬದ ಸಮಯದಲ್ಲಿ ಚಿನ್ನ ಖರೀದಿ ಮಾಡೋದು ಶುಭ ಎಂದು ಭಾವಿಸಲಾಗುತ್ತದೆ. ಹಾಗಾಗಿ ಹಬ್ಬದ ಸೀಸನ್, ಹಬ್ಬದ ಸಮಯದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗಿರುತ್ತದೆ. ಇನ್ನು ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆಯನ್ನ ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನಕ್ಕೆ ಹನ್ನೆರಡು ಸಾವಿರದ ಎಪ್ಪತ್ತೇಳು ರೂಪಾಯಿ ಇದೆ. ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎಪ್ಪತ್ತು ರೂಪಾಯಿ ಇದೆ. ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಐವತ್ತೆಂಟು ರೂಪಾಯಿ. ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ನೂರ ಐವತ್ತಾರು ರೂಪಾಯಿ. ಬೆಂಗಳೂರಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ರೀತಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನಕ್ಕೆ ಹನ್ನೆರಡು ಸಾವಿರದ ಎಪ್ಪತ್ತೇಳು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎಪ್ಪತ್ತು, ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ನೂರ ಐವತ್ತಾರು. ನಮ್ಮ ದೇಶದ ವಿವಿಧ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋಣ. ಒಂದು ಗ್ರಾಂಗೆ ಬೆಂಗಳೂರಲ್ಲಿ ಹನ್ನೊಂದು ಸಾವಿರದ ಎಪ್ಪತ್ತು, ಚೆನ್ನೈಯಲ್ಲಿ ಕೂಡ ಹನ್ನೊಂದು ಸಾವಿರದ ಎಪ್ಪತ್ತು, ಮುಂಬೈಯಲ್ಲಿ ಕೂಡ ಹನ್ನೊಂದು ಸಾವಿರದ ಎಪ್ಪತ್ತು, ದೆಹಲಿಯಲ್ಲಿ ಹನ್ನೊಂದು ಸಾವಿರದ ಎಂಬತ್ತೈದು ರೂಪಾಯಿ, ಕೋಲ್ಕತ್ತಾ ಹನ್ನೊಂದು ಸಾವಿರದ ಎಪ್ಪತ್ತು, ಕೇರಳ ಹನ್ನೊಂದು ಸಾವಿರದ ಎಪ್ಪತ್ತು, ಅಹಮದಾಬಾದ್ ಹನ್ನೊಂದು ಸಾವಿರದ ಎಪ್ಪತ್ತೈದು, ಜೈಪುರ್ ಹನ್ನೊಂದು ಸಾವಿರದ ಎಂಬತ್ತೈದು, ಲಕ್ನೋ ಹನ್ನೊಂದು ಸಾವಿರದ ಎಂಬತ್ತೈದು, ಭುವನೇಶ್ವರ್ ಹನ್ನೊಂದು ಸಾವಿರದ ಎಪ್ಪತ್ತು. ಚಿನ್ನದ ಬೆಲೆ ನಿರಂತರವಾಗಿ ಏರಿಕೆ ಕಾಣ್ತಾ ಇದೆ. ಸತತವಾಗಿ ಎರಡನೇ ವಾರವೂ ಕೂಡ ಚಿನ್ನದ ಬೆಲೆ ಹೆಚ್ಚಾಗಿದೆ. ಅಮೆರಿಕ ಸರ್ಕಾರದ ಸ್ಥಗಿತದಿಂದ ಆರ್ಥಿಕತೆಯ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಆತಂಕ ಹೆಚ್ಚಾಗಿದೆ. ಬಡ್ಡಿದರ ಕಡಿತದ ನಿರೀಕ್ಷೆಗಳು ಸಹ ಚಿನ್ನದ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿವೆ. ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯತ್ತ ವಾಲುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.